ರೈತರಿಗೆ ಮದುವೆ ಆಯ್ತೀವಿ ಅಂತಾರೆ, ಮದುವೆ ಮಾಡ್ಕೊಂಬಂದ್ರೆ ಕೆಲಸ ಮಾಡಲ್ಲ.
ಏ ನಾಯಿ ನಾಯಿ ಚಿನ್ನು ಅಲ್ಲಿ
ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ನುಗ್ಗೆಕಾಯಿ ಕಿತ್ಕೊಂಡೋಗವ್ರೆ ಯಾರೋ ಲೋಪರ್ ನನ್ನ ಮಕ್ಕಳು.
ಯಾರು ರೈತರಿಗೆ ಮದುವೆ ಆಯ್ತೀವಿ ಅಂತ ಹೇಳ್ತೀರಾ ಹುಡುಗಿರು, ಫಸ್ಟು ರೈತರ ಕೆಲಸದ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಳ್ಳಿ. ಯಾಕಂದರೆ ರೈತರಿಗೆ ಅನುಕೂಲ ಐತೈತೆ ಅದರಿಂದ. ಇಲ್ಲ ಕೆಲಸ ಮಾಡಲ್ಲ, ಸುಮ್ಮನೆ ಶೋಕಿಗೆ ಮದುವೆ ಆಯ್ತೀವಿ.
ನೋಡಿ ಫ್ರೆಂಡ್ಸ್ ಹೆಂಗೆ ನೋಡ್ತಾವಳೆ. ಅಲ್ಲಿ ರವಿ ಹೋಯ್ತಾ ಇದ್ರೆ ನೋಡೋದು, ಸುಮ್ಮನೆ ನೋಡೋದು, ಇದ್ರದ್ದು ಕೆಲಸ ಇನ್ನೇನಿಲ್ಲ. ದೇವಿ ನೋಡಿ ಹೆಂಗೆ ನೋಡ್ತಾವಳೆ. ಯಾರನ್ನ ಓಡಾಡಂಗಿಲ್ಲ, ನೋಡೋದು ಸುಮ್ಮನೆ ನೋಡೋದು. ನಿನ್ನೆನೂ ಹಿಂಗೆ ಬಿಚ್ಕೊಂಬಿಟ್ಟು ಏನು ಅನ್ವಾಸ ಕೊಟ್ಲು ಅಂದರೆ ನೋಡಿ.
ನಮ್ಮನ್ನೆಲ್ಲ ಹಿಂಗೆ ಎತ್ಕೊಂಡ್ಬರೋದು
ಅಲ್ಲೆಲ್ಲೋ ತೋಟ ದೂರ ನೋಡಿ ಹೆಂಗೆ ನಿಂತವಳೆ. ಇವ್ರ ತೋಟದಲ್ಲಿ ಇವರೆಲ್ಲ ರಾಗಿ ಹಾಕ್ಬಿಟ್ಟವ್ರೆ ಎಲ್ಲಾರ ತೋಟದಲ್ಲೂ. ತಮಾಷಣ್ಣ, ಶಿವಣ್ಣ, ಗಿರೀಶಣ್ಣ, ರಾಜಣ್ಣ ಎಲ್ಲರ ತೋಟದಲ್ಲೂ ನೆನ್ನೆ ಓಡಾಡ್ಸಿದ್ಲು ನಮಗೆ.
ಎತ್ಕೊಂಡು ನಾಟಿ ಹೋಗ್ಬೇಕು. ಹಾಕಿದ್ರೆ
ನೋಡಿ, ಇದು ಬೇರೆಯವ್ರ ತೋಟದಿಂದ ತಗೊಬಂದಿರೋದು ಸೀಮೆ ಕಡ್ಡಿ. ಇವಾಗ ಇದನ್ನು ರವಿ ಕಟ್ ಮಾಡ್ತಾರೆ ಹಿಂಗೆ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ತಾರೆ. ಎರಡು ಗಿಣ್ಣು, ಒಂದು ಗಿಣ್ಣು,
ಸಣ್ಣಕ್ಕಂದರೆ ಎರಡು ಗಿಣ್ಣು ಇರಬೇಕು, ಎರಡು ಗಿಣ್ಣಿದ್ರೆ ಓಕೆ.
ಎರಡು ಗಿಣ್ಣು, ಒಂದಡಿ, ಅರ್ಧ ಅಡಿ.
ಹ್ಞೂ ಹ್ಞೂ ಹಾಕ್ಬಿಟ್ಟು
ಹಾಯ್ ಫ್ರೆಂಡ್ಸ್, ಇವತ್ತು ಸೀಮೆ ಕಡ್ಡಿ ನೆಡೋ ಪ್ರೋಗ್ರಾಮ್ ನಮ್ಮದು.
ಸೀಮೆ ಕಡ್ಡಿ ನೆಡೋ ಪ್ರೋಗ್ರಾಮು ಅಂದರೆ ಇದು ಬೇರೆಯವರಿಂದ ಚೆನ್ನಾಗಿ ಬಲ್ತಿರೋ ಕಡ್ಡಿನ ತೊಗೊಂಬರ್ತೀವಿ.
ಇದು ಆಲ್ರೆಡಿ ನೋಡಿ ಬೇರೆಯವ್ರ ತೋಟದಿಂದ ತಗೊಬಂದು ಇಟ್ಕೊಂಡವ್ರೆ ಕಟ್ ಮಾಡಿಬಿಟ್ಟು ಒಂದಷ್ಟು.
ತಗೊಂಬಂದು ಇಟ್ಟಿದ್ದೀವಿ ಹ್ಞೂ
ಇವಾಗ ರವಿ ಇದನ್ನು ಕಟ್ ಮಾಡ್ತಾರೆ ಕೂತ್ಕೊಂಡು, ಎರಡೆರಡು ಗಿಣ್ಣು ಬರೋಂಗೆ ಕಟ್ ಮಾಡ್ತಾರೆ.
ಕಟ್ ಮಾಡಿಬಿಟ್ಟು, ಹೌದು, ಎರಡು ಗಿಣ್ಣು ಬರೋ ಥರ ಕಟ್ ಮಾಡಿ ಅದನ್ನು ಹಾಕೋದು.
ನಾವು ಯಾವಾಗ ಲಾಸ್ಟ್ ಟೈಮು ಇದು ಆವಾಗಿಂದ ಉಳಿಸಿಲ್ಲ ತಾನೇ ಇದನ್ನು?
ಒಂದು ವರ್ಷ. ಹ್ಞೂ
ಹಾಂ,
ಹೌದು.
ಅಬ್ಬ, ನಾವು ಫಸ್ಟ್ ಯಾವಾಗ ಗೊತ್ತಾಕಿದ್ದಿದ್ದು, ನಮ್ಮ ಮದುವೆ ಆಗಿ ಒನ್ ಇಯರ್ ಆಗಿತ್ತು ಅಷ್ಟೇ. ಆವಾಗ ಬೋರೆಲ್ಲ ರೆಡಿ ಮಾಡಿಸಿ ಸರಿ ಮಾಡಿ ಒಂದು ಟ್ರ್ಯಾಕ್ಟ್ರಲ್ಲೆಲ್ಲ ಉಳಿಸ್ಬಿಟ್ಟು ಸೀಮೆ ಕಡ್ಡಿ ನೆಟ್ಟಿದ್ದಿದ್ದು. ಫಸ್ಟ್ ನಾವು ಮಾಡಿದ ಕೆಲಸನೇ ಅದು, ಸೀಮೆ ಕಡ್ಡಿ ನೆಟ್ಟಿದ್ದಿದ್ದು. ಹಸು ತೊಗೊಂಡಿರಲಿಲ್ಲ, ಏನೂ ಇಲ್ಲ, ಸುಮ್ಮನೆ ಸೀಮೆ ಕಡ್ಡಿ ನೆಟ್ಟಿದ್ವಿ.
ನೋಡಬೇಕು ನೋಡ, ಇನ್ನೊಂದು ಮಲ್ಲಿಕಾಯಿ ಇದೆಯಲ್ಲಪ್ಪ.
ಹೆಂಗೆ ಅಂತ ತೋರಿಸ್ತೀನಿ ರೀ ಯಾವುದು ಅಂತ. ಇಲ್ಲಿ ನೋಡಿ, ಇದೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾವು ಉಳ್ಸಿದ್ದು, ಸೀಮೆ ಹುಲ್ಲು ಹಾಕಿದ್ದಿದ್ದು.
ಹ್ಞೂ
ಅದು ಫೋಟೋ ನಾನು ತೋರಿಸ್ತೀನಿ, ಹಳೆ ಫೋಟೋ ಹೆಂಗಿದೆ ಅಂತ. ಅದಾದಮೇಲೆ ಅದೇ ಕಂಟಿನ್ಯೂ ಆಗಿತ್ತು. ಇವಾಗ ಮೂರು ವರ್ಷ ಆದಮೇಲೆ ಎಲ್ಲ ಕಿತ್ತಾಕ್ಸ್ಬಿಟ್ಟು ಮತ್ತೆ ಹೊಸ್ದಾಗಿ ಸೀಮೆ ಕಡ್ಡಿ ನೆಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೆನ್ನೆ ಟ್ರ್ಯಾಕ್ಟ್ರಲ್ಲಿ ಉಳ್ಸಿದ್ದಾರೆ. ಇದು ಜೋಳ ಚೆಲ್ಲಿರೋದ ಇದು?
ಹ್ಞೂ, ಮುಸ್ಕಿನ ಜೋಳ ಹಾಕಿದ್ವಿ.
ಹಾಂ, ಇದು ಮುಸ್ಕುನ್ ಜೋಳ ಚೆಲ್ಲದೆ, ಮುಸ್ಕುನ್ ಜೋಳ ಚೆಲ್ಲಿರೋದು ಇದು. ಆಮೇಲೆ ಇದು ನೋಡಿ ನಮ್ಮದು ರೇಷ್ಮೆ ತೋಟ. ಏ ನಾಯಿ ನಾಯಿ ಚಿನ್ನು ಅಲ್ಲಿ ನೋಡಿ, ಅಲ್ಲಿ ನಮ್ಮ ಕುರಿಗಳು ಕರು ಕರ್ಣನ ಅಲ್ಲಿ ಕಟ್ಟಿದ್ದೀವಿ. ನಾಯೆಲ್ಲ ಓಡಾಡ್ತವೆ ಬಡ್ಡಿ ಮಗ್ನವು. ನೋಡಿ ಅಲ್ಲೊಂದು ಐತೈತೆ, ಗುಂಪಲ್ಲಿ ಬಂದ್ಬಿಟ್ಟಿದೆ ಅಲ್ಲಿ. ಗುಂಪಲ್ಲಿ ಬಂದು ಒಂದ್ಸಲ ಒಂದು ಕ ಕುರಿನ ತಿಂದ್ಬಿಟ್ಟಿತ್ತು, ನಾವಿರಲಿಲ್ಲ ಅವಾಗ. ಆ ಥರ ಎಲ್ಲ ಮಾಡ್ತವೆ, ನೋಡ್ಕೊಂಡಿಲ್ಲ ಅಂದ್ರೆ ಅಷ್ಟೇ.
ರೈತರ ಜೀವನ ಇದೆ ಕಷ್ಟ, ಎಲ್ಲಾನು ತಪ್ಪಿಸ್ಕೊಂಡು ದುಡ್ಡು ಮಾಡಬೇಕು ರೈತರ ಜೀವನ. ಬೇರೆಯವ್ರ ಥರ ಆರಾಮಾಗಿ ಕುತ್ಕೊಂಡು ಕೆಲಸ ಮಾಡ್ತಾ
ನೋಡು, ಆ ಕರಿನ ಹತ್ರ ಹೋಗಿರೋದ ಅವ್ರದ್ದು
ಯಾವುದು ಅವು ನಮ್ಮೂರ ಬಿಡಿ ಅಲ್ವಾ.
ಕರ ಬಿಟ್ಬಿಟ್ಟಿದಾರಾ?
ನೋಡಿ ಫ್ರೆಂಡ್ಸ್, ಈ ಥರ ತುಂಬ ರೈತರ ಜೀವನ ಅಂದರೆ ಕಷ್ಟ. ಒಂದು ಕುರಿ ಮಡಗಲಿ ಹಸ ಮಡಗಲಿ ಕಾಯಬೇಕು, ಬಿಟ್ಟರೆ ನಾಯಿ ಪಾಲಾಯ್ತೈತೆ ಆಯಿತಾ.
ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಸುಮ್ಮನೆ ಹಿಂಗೆ ರೇಷ್ಮೆ ತೋಟ ತೋರ್ಸಕ್ಕೆ ಅಂತ ಹಿಂಗೆ ತೆಗದ್ನಲ್ಲ, ಅಲ್ಲಿ ಏನೋ ಮಧ್ಯದಲ್ಲಿ ಒಂದು ನಾಯಿ ಒಂದು ನಾಯಿ ಹೋಗೋದು ನೋಡಿದೆ. ಎಕ್ಸ್ಪೆಕ್ಟ್ ಮಾಡಿಲ್ಲ ಹಿಂಗೆ ಗುಂಪಾಗಿ ಬಂದವೆ ಕಳ್ಳ ಅಂತ. ನೋಡು ನೋಡು, ಅದೊಂದು ನೋಡಿ ಹೆಂಗೆ ಕುಣ್ಕೊಂಡು ಹೋಯ್ತೈತೆ ಅಂತ. ಆಹಾ ಹಾ.
ರೈತರ ಜೀವನ ಹಿಂಗೇನೆ ಕಷ್ಟ ಕಣವ.
ಇದು ನೋಡಿ, ನಾವು ರೇಷ್ಮೆ ಹಾಕಿರೋದು ಈ ತೋಟದಲ್ಲಿ. ಇಷ್ಟು ಹಾಕಿದ್ದೀವಿ, ಬಟ್ ಇವಾಗ ಸೊಪ್ಪೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಅಂದರೆ ನಾವು ರೇಷ್ಮೆ ಮಾಡ್ತಾ ಇಲ್ವಲ್ಲ, ಇವಾಗ ಒಂದು ಆರು ತಿಂಗಳಿಂದ ರೇಷ್ಮೆ ಮಾಡ್ತಾ ಇಲ್ಲ. ಮನೆ ಕಟ್ತಾ ಇರೋದ್ರಿಂದ ಆ ರೇಷ್ಮೆ ಮನೇಲೇ ನಮ್ಮ ಅತ್ತೆ ಮಾವ ಎಲ್ಲ ಸಾಮಾನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿ ಅವ್ರು ಅಲ್ಲೇ ಇರೋದು. ಅದರಿಂದ ಈ ಸೊಪ್ಪೆಲ್ಲ ಕರುಗಳಿಗೆ ಕುರಿಗಳಿಗೆ ಮೇಯಿಸ್ಬಿಡ್ತಾರೆ ರವಿ. ಇದು ಬೋರ್, ಅದು ತಾರೆ ಮರ. ನಮ್ಮ ತೋಟದ ಮಷಿನ್ ಮನೆ ಹತ್ರನೇ ಇದೆ ತಾರೆ ಮರ. ಅದನ್ನೇನು ನಾವು ಟಚ್ ಮಾಡೋಕೆ ಹೋಗೋದಿಲ್ಲ. ವರ್ಷಕ್ಕೊಂದ್ಸಲ ಅಲ್ಲಿ ಪೂಜೆ ಮಾಡ್ತಾರೆ ಅಷ್ಟೇ. ರವಿ ನೋಡಿ ಕಟ್ ಮಾಡ್ತವ್ರೆ ಕೂತ್ಕೊಂಡು.
ನಿಮ್ ಬೇಜಾನ್ ಕೆಲಸ ಆಯ್ತಪ್ಪ ಇವತ್ತು, ಯಾರು ಸಿಕ್ಕಿಲ್ಲ ಇವತ್ತು. ಆಳುಗಳು ಯಾರ ಕರ್ಕೊಂಬೋಣ ಅಂದರೆ ಒಬ್ಬರು ಇಲ್ಲ. ಅದಕ್ಕೆ ನಾವೇ ಇವತ್ತು ಎಷ್ಟಾಯ್ತೈತೆ ಅಷ್ಟು ಹಾಕೋಣ.
ಯಾರೂ ಸಿಕ್ಕಿಲ್ಲ ಬೇರೆ, ಅದಕ್ಕೆ ನಾವೇ ಸ್ವಲ್ಪ ಹಾಕಬೇಕು. ಲಾಸ್ಟ್ ಟೈಮ್ ಅವಾಗ ನಾನು ರವಿನೇ ಹಾಕಿದ್ದಿದ್ದು. ಹ್ಞೂ
ನೋಡಿ ಫ್ರೆಂಡ್,
ಅಯ್ಯೋ
ಏನು ಮಾಡ್ಬೇಕಂದ್ರೆ ಫಸ್ಟ್ ಗಡ್ಡೆ ಐತಲ್ವಾ, ಅದಕ್ಕೆ ಅದು ಗುದ್ಲಿಲಿ ಹೊಡೆದು ನೆಡೋಣ.
ಹೆಂಗೆ ನಡ್ಬೇಕಂತ ತೋರಿಸಿ. ಹ್ಞೂ ಏನೋ
ಹ್ಞೂ
ಗುದ್ಲಿಲೆಲ್ಲ ಬೇಡ ಚಿನ್ನ, ಹಂಗೆ ನೋಡೋಣ.
ಹಂಗೆ ಆಗಲ್ಲ,
ಹಾಂ ಕ್ಯಾರೇ?
ಹಿಂಗೆ ನೆಡಬೇಕು ಆಯಿತಾ?
ಹ್ಞೂ
ಈ ಥರ ಹಾಕೊಂಡು ಹೋಗ್ಬೇಕು. ಹ್ಞೂ ಕಾಣಿಸ್ತಿದ್ಯಾ?
ಹ್ಞೂ ಹ್ಞೂ
ಹಿಂಗೆ ಉತ್ಕೊಂಡು ಬಾ,
ಹ್ಞೂ
ಹಿಂಗೆ ಉತ್ಕೊಂಡು ಬಾ,
ಹ್ಞೂ ಸಾಕು, ಬನ್ನಿ ಕಟ್ ಮಾಡಿ ಬನ್ನಿ, ನಡ್ತೀನಿ.
ಒಂದು ಅಂದಾಜಲ್ಲಿ ನೆಟ್ಕೊಂಡು ಬಾ ಸಾಕು ಆಯಿತಾ?
ಹ್ಞೂ
ಅವಕ್ಕೆ ಬೇಕಾದರೆ ಅವು ಹೋಗದೆ ಇರೋಕ್ಕೆ ಒಂದು ಗುದ್ಲಿಲಿ ಹಾಕ್ಬಿಟ್ಟು ನೆಟ್ಕೊಂಡು. ಹ್ಞೂ ಹಾಂ
ಹಿಂಗೆ ಹಾಕೋತೀನಿ ಒಂದೊಂದು ಸಾಲಿಗೆ.
ನಂಗೆ ಹಾಕೊಂಡ್ರೆ ಆಗಲ್ಲ, ಎತ್ಕೊಂಡು ನೆಟ್ಕೊಂಡು ಹೋಗ್ಬೇಕು.
ಮತ್ತೆ ಹಲೋ ಗುರು, ಇಲ್ಲಿಂದ ಮೇಲಿಂದ ಕೆಳಗಡೆ ಎಷ್ಟು ಸಲ ಇಳಿಬೇಕಾಗುತ್ತೆ?
ನಾನೇ ಇಲ್ಲಿ ಹಾಕ್ಕೊಡ್ತೀನಿ ಬೈಲ್ ಒಂದು ಕೆಲಸ, ಇಲ್ಲಿ ಹಾಕ್ತೀನಿ. ಇಲ್ಲ ಏಕ್ ಸುಖಾರ್ದಾರ್ದು ಹಾಕ್ಕೊಂಡು ಹೋಗಿರ್ಲ ಹಂಗೆ.
ಹೆಂಗೆ
ಇವಾಗ ಹಾಕ್ಕೊಂಡು ಹಾಕ್ಕೊಂಡು ಹೋಗೋಣ ಸ್ವಲ್ಪ.
ಹೇಳಿದ್ದು ಸ್ವಲ್ಪ ಸ್ವಲ್ಪ ಅಲ್ಲಿ ಹಾಕಿ ಅಂತ.
ಇಲ್ಲೊಂದು ಡಬ್ಬಿತ್ತು,
ಅದು ನೋಡು ಹೆಂಗ್ ಕುಣಿತೈತೆ ನಾಯಿ, ಕುಂಡಾಡ್ತೈತೆ ಯಾಕೋ.
ಡಬ್ಬಿದಲ್ಲ ಅಲ್ಲಿ ಹಾಕ್ಕೊಂಡು ಹೋಗ್ಬಿಡೋದು. ನೋಡಿ ಫ್ರೆಂಡ್ಸ್, ಇವತ್ತು ಸೀಮೆ ಹುಲ್ಲು ಹಾಕು. ಇಲ್ಲಿಂದ ಹೋಗು ಬೇಬಿ, ಅವು ಬರೋ ಇಲ್ಲಿ ಬಾ, ಇಲ್ಲಿ ಈ ಪಟದಿಂದ ಹೋಗು, ಇಲ್ಲಿ ಮೆತ್ತಗಿರೋದವಿಂದ
ಹ್ಞೂ ಅದೇನೆ ಹಿಂಗೆ ಮಾಡಿ ಹಿಂಗೆ.
ಹಿಂಗೆ.
ಹ್ಞೂ ಬಟ್ ನೀವು ದೂರದಿಂದ, ನಾನು ಅಷ್ಟು ಚೆನ್ನಾಗಿ ಮೇಲಿಂದ ಮಾಡಿಕೊಟ್ನ ನಿಮಗೆ.
ಹ್ಞೂ ಇವತ್ತು ಸೀಮೆ ಕಡ್ಡಿ ಉಣೋದು ಒಂದು ಲೆವೆಲ್ಲಾಗ ನಾವು ಈ ಥರ ನೆಟ್ರೆ ಬರೋವು ಬರೋಲ್ಲ ಗ್ಯಾರಂಟಿ. ನೋಡು, ಆ ಥರ ಹಾಕ್ಬೇಡ ನೀನು,
ತುದಿಯಲ್ಲಿ ಹೆಂಗ್ ಮಡಗಕ್ಕಾಗುತ್ತೆ?
ಬಿಡು, ಅವು ಮುಂದಕ್ಕೆ ಹೋಗು, ಗಟ್ಟಿ ಮಧ್ಯದಲ್ಲಿ ಮಡಗ್ಬೇಡ.
ಹಿಂಗ್ ಮಧ್ಯದಲ್ಲಿ ಮಡಗ್ಬೇಕು.
ಅದು ಬರ ಬಿಡು, ಆ ಗುದ್ಲಿಲ್ ನೆಡೋಣ ಅದು.
ಅದ್ ದಪ್ಪ ಐತೆ
ಏ ಒಳಕ್ ನೆಡು ಗುಬೆ.
ಹಿಂಗ.
ಹ್ಞೂ ಅದು ಹೆಂಗೆ ನೆಡಬೇಕು ಅಂತ ಗೊತ್ತಿಲ್ಲ, ಎಲ್ಲ ಉಲ್ಟಾ ಪಲ್ಟಾ ನೆಡ್ತಾಳ. ಆಯ್ತು
ಇವಾಗ ಯಾವ ಬೈದರು ನಾನು ನಡಕ್ಕೆ ಹೋಗಿದ್ದಕ್ಕೆ, ಹಂಗೆ ಮಾಡ್ತೀಯಾ. ಇದು ನೋಡಿ, ಇದು ತೋರಿಸ್ತೀನಿ. ಇದು ಇದು ಉಲ್ಟಾ ಸೀದಾ ಹೆಂಗೆ ಉಲ್ಟಾ ಹೆಂಗೆ ಅಂತ ಹೆಂಗೆ ಗೊತ್ತಾಗುತ್ತೆ? ರವಿ ಒಬ್ಬರೇ ನಡ್ತಾವ್ರೆ ಫ್ರೆಂಡ್ಸ್, ಅವ್ರಿಗೆ ನಡಕ್ಕೆ ಬಿಟ್ಬಿಟ್ಟೆ. ರವಿ ಒಬ್ಬರೇ ನಡ್ತಾವ್ರೆ, ನೆಡ್ಲಿ.
ಇನ್ನೇನು ಮಾಡೋದು ಫ್ರೆಂಡ್ಸ್, ರೈತ್ರಿಗೆ ಮದುವೆ ಆಯ್ತೀವಿ ಅಂತಾರೆ, ಮದುವೆ ಮಾಡ್ಕೊಂಬಂದರೆ ಕೆಲಸ ಮಾಡಲ್ಲ, ನಾವೇ ಮಾಡಬೇಕು. ಹ್ಞೂ ರೈತ್ರಿಗೆ
ನಾನು ನಡ್ತೀನಿ ಅಂದರೆ ಇಲ್ಲಿ ಹಿಂಗಿದೆ ಕಡ್ಡಿ, ನಾನು ಹಿಂಗೆ ಇಡಕ್ಕೆ ಹೋದ್ರೆ ಬೈದರು, ಕೇಳಿಸ್ಕೊಂಡ್ರಲ್ಲ ನೀವೇನೆ.
ಅದೇ ಹೆಂಗೆ ನೆಡಬೇಕು ಅನ್ನೋದೇ ಗೊತ್ತಿಲ್ಲ, ರೈತರ ಜೊತೆ ಬಂದೇನು ಕೆಲಸ.
ಅಲ್ಲ, ಇದು ಉಲ್ಟಾ ಸೀದಾ ಎರಡು ಒಂದೇ ಥರ ಇದೆ, ಕಟ್ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ
ಕರೆಕ್ಟಾಗಿ ಏನೋ ಕಟ್ ಮಾಡಿ ಕೊಟ್ಟವ್ರ. ಇದು ಉಲ್ಟಾ ಹಿಂಗೆ ಇಡಬೇಕು ಅಂತ, ಅದು ಅವ್ರಿಗೆ ನ್ಯಾಕಿರುತ್ತೆ, ಅವ್ರಿಗೆ ಗೊತ್ತಾಗುತ್ತೆ.
ಅಲ್ಲ, ರೈತರಿಗೆ ಯಾರು ರೈತ್ರಿಗೆ ಮದುವೆ ಮಾಡ್ತೀವಿ ಅನ್ಕೋತೀರಾ, ಯಾರು ರೈತ್ರಿಗೆ ಮದುವೆ ಆಯ್ತೀವಿ ಅಂತ ಹೇಳ್ತೀರಾ ಹುಡುಗಿರು, ಫಸ್ಟು ರೈತರ ಕೆಲಸದ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಳ್ಳಿ. ಯಾಕಂದರೆ ರೈತರಿಗೆ ಅನುಕೂಲ ಐತೈತೆ ಅದರಿಂದ. ಇಲ್ಲ ಕೆಲಸ ಮಾಡಲ್ಲ, ಸುಮ್ಮನೆ ಶೋಕಿಗೆ ಮದುವೆ ಆಯ್ತೀನಿ ರೈತರ ಹೆಸರು ಹೇಳ್ಕೊಂಡು.
ಏಯ್, ನಾನು ನಾವು ಮದುವೆ ಆಗ್ಬೇಕಾರೆ ಏನು ನೀವೇನು ರೈತ ಇರಲಿಲ್ಲ, ಮದುವೆ ಆದ್ಮೇಲೆ ರೈತ ಆಗಿರೋದು.
ನಮ್ದೇನು ರೈತಾಪಿ ಕುಟುಂಬ, ರೈತ
ನೀವು ರೈತ ಏನಿರಲಿಲ್ಲ ಫಸ್ಟು, ಮದುವೆ ಆದ್ಮೇಲೆ ರೈತ ಆಗಿರೋದು. ಹಾಂ,
ಹೌದು, ರೈತಾಪಿ ಕುಟುಂಬದಿಂದ ಬಂದಿದ್ದೀವಿ ಅಂದರೆ ಎಲ್ಲ ಕೆಲಸ ಮಾಡ್ತೀವಿ ಅಂತ. ಆಫೀಸ್ ಕೆಲಸನೂ ಮಾಡ್ತೀವಿ, ತೊಪ್ಪೆ ಎತ್ತುತ್ತೀವಿ, ಎಲ್ಲ ಕೆಲಸ ಪ್ರತಿಯೊಂದು ರೈತರ ಕೆಲಸ ಮಾಡೋಕ್ಕೆ ರೆಡಿ ಇರಬೇಕು. ಏನು ಕೆಲಸ ಮಾಡೋಕ್ಕೆ ಬರಲ್ಲ, ವಿಡಿಯೋ ಒಂದು ಮಾಡಿ ಎಡಿಟ್ ಮಾಡು ಅಂದರೆ ಪಕ್ಕ ಅದೊಂದು ಮಾಡಿಕೊಡ್ತಾಳೆ ಅಷ್ಟೇ, ಇನ್ನೇನಿಲ್ಲ ಕೆಲಸ.
ನಾವು ಲಾಸ್ಟ್ ಟೈಮ್ ಯಾವ ಥರ ಗೊತ್ತಾ ನೆಟ್ಟಿದ್ದಿದ್ದು, ಈ ರೀತಿ ಇತ್ತು ನೋಡಿ. ಇದು ಒಣಗೋಗ್ಬಿಟ್ಟಿದೆ ಫುಲ್ಲು. ಇದು ಕೆಳಗಡೆ ಸಣ್ಣದಾಗಿತ್ತು ಈ ಥರ ಕುಪ್ಪೆ ಥರ, ಅದನ್ನ ಇಟ್ಟಿದ್ದಿದ್ದು. ಅದಂದರೆ ಹೆಂಗಿಡ್ಬೇಕಂತ ನಂಗೆ ಗೊತ್ತಿತ್ತು. ಬಟ್ ಇವಾಗ ಇದು ಒಂದೊಂದೇ ಕಡ್ಡಿ ಕೊಟ್ಬಿಟ್ಟು ಇಡು ಅಂದರೆ ನಂಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೇ ಸುಮ್ಮನಾದೆ. ನೋಡಿ ಇದೆಲ್ಲ ಅಲ್ಪ ಸ್ವಲ್ಪ ಇದೆ. ಇಲ್ಲೂ ನೋಡಿ ಒಣಗೋಗಿದೆ ಇದೆಲ್ಲ. ಇದು ನೋಡಿ ಒಣಗೋಗಿರೋದು. ಈ ಥರ ಒಂದು ಫುಲ್ಲು ಬುಡ, ಒಂದು ಬುಡ ಅಂದರೆ ಫುಲ್ಲು ಬರುತ್ತೆ, ಚೆನ್ನಾಗಿ ಬರುತ್ತೆ. ಅಲ್ಲಿ ನೋಡಿ, ಅಲ್ಲಿ ಬೇರೆ ಥರ ಕಡ್ಡಿ ಹಾಕಿರೋದು ಅಲ್ಲಿಗೆ. ಅಲ್ಲಿ ಅಲ್ಲಿ ಯಾವ್ದು ರವಿ ಹಾಕಿರೋದು ಇದೇನಾ? ಆ
ಇದೇ ಸೇಮ್
ಇವಾಗ ಇದು ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ? ನಲ್ವತ್ತೈದು ದಿನ.
ಅರವತ್ತೈದು ದಿನ ಕುಯ್ಬೇಕು.
ನಲ್ವತ್ತೈದು ದಿನಕ್ಕೆ ಕುಯ್ಬೋದು, ರೆಡಿ ಬರುತ್ತೆ. ನೋಡಿ ನವಿಲು ಬೇರೆ ಕೂಗ್ತಾ ಇದೆ ನೋಡಿ. ಅದು ನಲ್ವತ್ತೈದು ದಿನ ಆದಮೇಲೆ ಈ ರೀತಿ ಬೆಳೆಯುತ್ತೆ. ರವಿ ಆಲ್ರೆಡಿ ಇದನ್ನ ಹಾಕಿದ್ದಾರೆ, ಈ ಥರ ಹಿಂಗಿರುತ್ತೆ.
ನೋಡು, ಒಂದು ಸಣ್ಣ ಮಾವಿನ ಮಾವಿನ ಗಿಡ, ಒಂದು ಸಣ್ಣ ಮಾವಿನ ಗಿಡ ಬೆಳ್ಕೊಂಡಿದೆ ನೋಡಿ, ಎಷ್ಟು ಕ್ಯೂಟಾಗಿದೆ ನೋಡಿ. ಈ ಮರಗಳೆಲ್ಲ ರವಿ ಹಾಕಿರೋದು, ಅಂದರೆ ಚಿಕ್ಕದ್ರಲ್ಲಿ ಸಸಿಗಳು ಹಾಕಿರೋದು, ತುರ್ಬೇವಿನ ಸಸಿ ಇವೆಲ್ಲ. ನೋಡಿ ಎಷ್ಟು ದೊಡ್ಡ ಮರಗಳಾಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ನೋಡೋಕೆನೇನೆ. ಆದರೆ ಇಲ್ಲಿ ಮರಳವಾಡಿಲಿ ಒಂದು ಗ್ಯಾಂಗ್ ಇದೆ ಫ್ರೆಂಡ್ಸ್, ಮರಗಳನ್ನೆಲ್ಲ ಕಡ್ಕೊಂಡು ಹೋಗ್ತಾರೆ ಬಂದ್ಬಿಟ್ಟು ಮಾತಾಡಿ. ನಮ್ಮದು ಇದನ್ನೆಲ್ಲ ಮಾತಾಡ್ತಾಯಿದ್ರು, ಬಟ್ ನಾವು ಕೊಡಲ್ಲ ಅಂತ ಹೇಳಿದ್ದೀವಿ. ಆದ್ರೂ ಬಂದು ಬಂದು ಹಿಂಸೆ ಮಾಡ್ತಾರೆ. ನಮ್ಮ ತೋಟದಲ್ಲಿ ಹೈಲೈಟ್ ಅಂದರೆ ಈ ಬಂಡೆ. ನನಗೆ ಮಾತ್ರ ಇದು ಹೈಲೈಟಾಗಿ ಕಾಣೋದು, ಯಾಕೆ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದಂತೂ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ.
ಈ ಈ ಮಗ್ಳು ನೆಡು, ಈ ಮಗ್ಳು ನೆಡು, ಅವಾಗ ಅವಾಗ ಮಂದಾಗ್ ಬರ್ತದೆ ಪೈರು.
ಇವಾಗ ನೆಟ್ಟಿರೋದೇನು ಇದು? ಇವಾಗ ನೆಟ್ಟಿರೋದಿಲ್ವೇ?
ಪ್ರಾಣಿ ಅಗಲ ಆಯಿತು.
ಅಗ್ಲಾದ್ರೆ ಏನಾಗಲ್ಲ, ಸುಮ್ಮನೆ
ಅಗಲ ಆದ್ರೆ ಇದು ಕಡ್ಡಿ ದಪ್ಪ ಬರ್ತದೆ.
ದಪ್ಪ ಆಗ್ರಿ ಸುಮ್ಮನೆ. ಕಟ್ ಮಾಡೋ ಸಿ
ಯಾವ ನುಗ್ಗೆಕಾಯಿ ಕಿತ್ತ?
ಇಲ್ಲ.
ಅವೇ ಒಂಚೂರು ಕಟ್ ಮಾಡು.
ಯಾರೋ ಕಿತ್ತವ್ರೆ?
ಯಾರು?
ಇನ್ಯಾರು?
ಹಾ,
ನೀನೇನು? ಇನ್ಯಾರು?
ಅದೇ ನುಗ್ಗೆಕಾಯಿ ಅಂತ ಎತ್ಕೊಂಡು ಹೋಗ್ಬೇಕು. ನುಗ್ಗೆಕಾಯಿ ಹಾಕಿ ಸಾರು ಮಾಡ್ತಾರಂತೆ.
ಮಹಾಪ್ರಭು, ಅವು ಕಟ್ ಮಾಡೋ ಎರಡು ಅಡ್ಗಿನ್ಗೆ.
ನಾನು ಕಟ್ ಮಾಡ್ತೀನಿ, ಎತ್ಕೋಗ್ಬಾರವ.
ಹ್ಞೂ
ಎಲ್ಲೈತೆ ನುಗ್ಗೆಕಾಯಿ?
ನಿಮ್ಮ ಅಮ್ಮನ ತಗೊಂಡೋಗಿ ಕೊಡೋಗು, ನುಗ್ಗೆಕಾಯಿ ಹಾಕಿ ಸಾರು ಸಾರು ಮಾಡ್ತಾರಂತೆ.
ನುಗ್ಗೆಕಾಯಿ ಎಲ್ಲ ಐತೆ ಮಹಾಪ್ರಭು, ನುಗ್ಗೆಕಾಯಿ ಇಲ್ಲವೇ?
ನೀವು ಕಿತ್ತಿ ಕಿತ್ತಿರೋ ಹಂಗಿದ್ದೀರಲ್ಲ.
ಆ ನೆನ್ನೆ ದೇವಿ ಎಲ್ಲ ಮೇಯ್ತಾ ಇತ್ತು.
ನೆನ್ನೆಲ್ಲ ಅವ್ರು ಕಿತ್ಕೊಂಡು
ಬೆಕ್ ಬೆಕ್ಕುಡ್ಲು ತಂದಿರ, ಈ ಕುಡ್ಲು ತಂದಿದೆಯಲ್ಲೋ?
ಅದೇ ಸಾಕು ಕಣ ಹಾಕಪ್ಪ, ನೀನೇನು ಇದ ಉಗ್ರ ಹೋರಾಟ ಮಾಡೋದು ಹಾಕಿದ್ಲೆ ಎಂಬುದು.
ಇವಾಗ ನೋಡಿ ನಮ್ಮ ಮಾವ ಕಟ್ ಮಾಡ್ತಾ ಇದ್ದಾರೆ ಎಲ್ಲ ಕಡ್ಡಿಗಳನ್ನೆಲ್ಲ. ಹ್ಞೂ,
ಯಾರು
ಯಾರು ಇಲ್ಲ, ವಿಡಿಯೋ ಮಾಡ್ಕೋತಾ ಇದ್ದೀನಿ. ಮಳೆ ಬರಂಗಾಯ್ತು ತಾನೇ?
ನೋಡೋಣ ಬಾ. ಬರಲ್ಲ.
ನಾನೆಂತ ಕೇಳಲಿ?
ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ನುಗ್ಗೆಕಾಯಿ ಕಿತ್ಕೊಂಡೋಗವ್ರೆ ಯಾರೋ ಲೋಪರ್ ನನ್ನ ಮಕ್ಕಳು. ಹ್ಞೂ, ಇವಾಗ ನಿಮ್ಮ ಅಮ್ಮನಿಗೆ ಕಿತ್ಕೋ ಕಿತ್ಕೋ ಸಾರಿಗೆ.
ಅವಿದೆಯಲ್ಲ ಒಂದೆರಡು, ಅದಾಗಲ್ವಾ?
ಅದೇ ಇವು ಇವೇ ಕಿತ್ಕೊಡ್ಬೇಕು ಇವು, ಇನ್ನೇನು ಮಾಡ್ತೀಯ?
ಹಾಂ, ಬಲ್ತೋಗಿರ್ಬೇಕೇನೋ.
ಬಂದು ಬಂದಿಲ್ಲ ಇವು.
ಹ್ಞೂ.
ಹಾಂ, ಏ ನೀವೇ ಕಿತ್ತಿದ್ದೀರೇನೋ?
ಇಲ್ಲ, ನಾವೇಂತ ಕೀಳೋಣ,
ಹಾಂ ಹಾಂ
ಕಿತ್ತಿದಿದ್ರೆ ತಗೊಂಡೋಯ್ತಿದ್ವಲ್ಲ, ಎಲ್ಲ ಬಿತ್ತು.
ಅಲ್ಲಿ ಬಿಡ್ತೀನಿ.
ಒಂದು ಎರಡು
ಕೊಡು ಬೇಡ, ಸಾಕು ಹೋಗು.
ಸಾಕು, ಎರಡೇ
ಇಲ್ಲ ಇನ್ನೊಂದು ಕಿತ್ಕೊಳ್ಳ, ಇಲ್ಲೊಂದದೆ.
ಸಾಕು ಬಿಡಿ ಬಿಡಿ ಬಿಡಿ.
ಹ್ಞೂ ಇದು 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 ಹ್ಞೂ ಎತ್ತು ಕೊಡು ನಿಮ್ಮ ಅಮ್ಮನಿಗೆ. ಸಾರಿಗೆ ಏನಿಲ್ಲ ಅಂತ ಇದು.
ನಮ್ಮ ಅಮ್ಮಕ್ಕಿಂತ ಜಾಸ್ತಿ ಚಿಂತೆ ನಮ್ಮ ಅಣ್ಣಂಗಾಗಿತ್ತು.
ಹ್ಞೂ
ಸಾರಿಗೇನಿಲ್ಲ ತಾನೇನಪ್ಪ?
ಹ್ಞೂ ಹ್ಞೂ
ನಮ್ಮ ಅಮ್ಮಕ್ಕಿಂತ ಜಾಸ್ತಿ ಯೋಚನೆ ನಿಮಗೆ ಆಗಿರ್ತೈತೆ.
ಹ್ಞೂ
ಏನು ಮಾಡ್ತೀಯ ಏನು ಮಾಡ್ತೀಯ ಹೆಂಗೆ ಮಾಡ್ತೀಯ ಅಂತ
ಹ್ಞೂ
ಅಲ್ವಾ? ನೀನೇನಾದ್ರು ಲೇಡೀಸ್ ಆಗ್ಬಿಟ್ಟಿದ್ರೆ ಗಂಡನಿಗಂತೂ ಹೊಡೆದಾಕ್ಬಿಡ್ತಾ.
ಹ್ಞೂ.
ನೋಡಿ ಇದು ಹೆಂಗೆ ನೋಡ್ತಾ ಇದೆ ಅಂತ ಸಿಂಗ್ಲಿಕ ಹೆಂಗ್ ಓಡೋಗುತ್ತೆ ಅಂದರೆ, ಬೇಕಾದರೆ ಬಿಟ್ಟರೆ ಏನೋ ಮನುಷ್ಯನ್ ಕಾಣದೇ ಇದ್ದಂಗೆ ಆಡುತ್ತೆ ಮಾತ್ರ. ಅಯ್ಯೋ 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 ಅಯ್ಯೋ, ಕಿತ್ಕೊಂಡು ಓಡೋಗ್ಬಿಡ್ತೀಯ ಆಮೇಲೆ ಬೇಕಾರೆ. ಸುಮ್ಮನೆ ಇರು, ಆಯಿತು ಆಯ್ತು ಆಯ್ತು ಆಯ್ತಿರು ಆಯ್ತಿರು. ನೋಡಿ ಅದು ಸಿಂಗ್ಲಿಕ ಅನ್ನೋದು ಅದಕ್ಕೇನೆ, ಅದು ಹಂಗೆ ಆಡುತ್ತೆ ಅಂತ. ಇದು ಸ್ವಲ್ಪ ಹಂಗಲ್ಲ, ಇದು ಅದನ್ನ ನೋಡಿ ಇದು ಹಂಗೆ ಆಡುತ್ತೆ, ಆದರೆ ಒಂದು ಸ್ವಲ್ಪ ಬೆಟರ್ ಇದು ಅಷ್ಟೆ. ನಮ್ಮ ಕರ್ಣ ಅಂತೂ ಏನಿಲ್ಲ, ಆರಾಮಾಗಿ ಮೈತಾ ಇರ್ತಾನೆ. ಇದು ನೋಡಿ, ಇದು ಒನ್ ವೀಕ್ ಆದಮೇಲೆ ವಿಡಿಯೋ ತೊಗೊಂಡಿರೋದು ನೀರು ಬಿಟ್ಟು. ಇದು ಇವಾಗ ಸ್ವಲ್ಪ ಎಲ್ಲ ಮೊಳಕೆ ಹೊಡೆದಿದೆ. ಇದು ಹತ್ತಿರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಹಸ್ರಿಗೆ ಬಂದಿದೆ. ಇದು ಫಾರ್ಟಿ ಫೈವ್ ಡೇಸಲ್ಲಿ ಫುಲ್ ಕಂಪ್ಲೀಟಾಗಿ ಹುಲ್ಲು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಫಾರ್ಟಿ ಫೈವ್ ಡೇಸ್ ಆದಮೇಲೆ ಕಟಾವು ಮಾಡ್ಬೋದು. ಈ ರೀತಿ ಇತ್ತು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, ಧನ್ಯವಾದಗಳು.